ನಮಸ್ಕಾರ ಸ್ನೇಹಿತರೆ, ನಾನು ಸುಮಾ, ASV ಪ್ರಪಂಚಕ್ಕೆ ನಿಮಗೆಲ್ಲರಿಗೆ ಸ್ವಾಗತ. ನಾವಿವತ್ತು ಸಂಕಷ್ಟಹರ ಗಣಪತಿ ಸ್ತೋತ್ರ ಅದರ ಬಗ್ಗೆ ತಿಳ್ಕೊಳ್ಳೋಣ, ಹಾಗೆ ಅದರ ಮೀನಿಂಗ್ಸನ್ನೆಲ್ಲ ತಿಳ್ಕೊಳ್ಳೋಣ. ಓಂ ಪ್ರಣಮ್ಯ ಶಿರಸಾ ದೇವಂ ಗೌರೀಪುತ್ರಂ ವಿನಾಯಕಂ ಭಕ್ತಾವಾಸಂ ಸ್ಮರೇ ನಿತ್ಯಂ ಆಯುಃ ಕಾಮಾರ್ಥ ಸಿದ್ಧಯೇ. ಪ್ರಥಮಂ ವಕ್ರತುಂಡಂಚ ಏಕದಂತಂ ದ್ವಿತೀಯಕಂ ತೃತೀಯಂ ಕೃಷ್ಣಪಿಂಗಾಕ್ಷಂ ಗಜವಕ್ತ್ರಂ ಚತುರ್ಥಕಂ ಲಂಬೋದರಂ ಪಂಚಮಂಚ ಷಷ್ಠಂ ವಿಕಟಮೇವ ಚ ಸಪ್ತಮಂ ವಿಘ್ನರಾಜೇಂದ್ರಂ ಧೂಮ್ರವರ್ಣಂ ತಥಾಷ್ಟಮಂ ನವಮಂ ಬಾಲಚಂದ್ರಂಚ ದಶಮಂತು ವಿನಾಯಕಂ ಏಕಾದಶಂ ಗಣಪತಿಂ ದ್ವಾದಶಂತು ಗಜಾನನಃ. ದ್ವಾದಶೈತಾನಿ ನಾಮಾನಿ ತ್ರಿಸಂಧ್ಯಂ ಯಃ ಪಠೇನ್ನರಃ ನ ಚ ವಿಘ್ನಭಯಂ ತಸ್ಯ ಸರ್ವಸಿದ್ಧಿಕರಂ ಪ್ರಭೋ. ವಿದ್ಯಾರ್ಥಿ ಲಭತೆ ವಿದ್ಯಾನ್, ಧನಾರ್ಥಿ ಲಭತೆ ಧನಂ, ಪುತ್ರಾರ್ಥಿ ಲಭತೆ ಪುತ್ರಾನ್, ಮೋಕ್ಷಾರ್ಥಿ ಲಭತೆ ಗತಿಂ. ಜಪೇತ್ ಗಣಪತಿ ಸ್ತೋತ್ರಂ ಷಡ್ಭಿರ್ಮಾಸೈಃ ಫಲಂ ಲಭೇತ್ ಸಂವತ್ಸರೇಣ ಸಿದ್ಧಿಂಚ ಲಭತೆ ನಾತ್ರ ಸಂಶಯಃ. ಅಷ್ಟಭ್ಯೋ ಬ್ರಾಹ್ಮಣೇಭ್ಯಶ್ಚ ಲಿಖಿತ್ವಾಯ ಸಮರ್ಪಯೇತ್ ತಸ್ಯ ವಿದ್ಯಾ ಭವೇತ್ ಸರ್ವಾ ಗಣೇಶಸ್ಯ ಪ್ರಸಾದತಃ. ಇದರ ಅರ್ಥನ ತಿಳ್ಕೊಳ್ಳೋದಾದರೆ, ನಾರದ ಪುರಾಣದಿಂದ ತೆಗೆದುಕೊಂಡಿರೋ ಈ ಅತ್ಯಂತ ಪ್ರಭಾವಶಾಲಿಯಾದ ಮಂತ್ರ ಇದೆಯಲ್ಲ, ಇದನ್ನು ಪಠನೆ ಮಾಡೋದ್ರಿಂದ ಮನುಷ್ಯನ ಜೀವನದಲ್ಲಿರೋ ಎಲ್ಲ ಕಷ್ಟಗಳು ಪರಿಹಾರವಾಗುತ್ತೆ ಅಂತ ನಾರದ ಮುನಿಗಳು ಹೇಳಿದ್ದಾರೆ. ಅವರು ಗಣೇಶನ ಈ ಒಂದು 12 ನಾಮದ ಮೂಲಕ ತುಂಬ ಚೆನ್ನಾಗಿ ಸುಂದರವಾಗಿ ವರ್ಣಿಸಿದ್ದಾರೆ. ಆ 12 ನಾಮ ಇದರಲ್ಲಿ ಯಾವ್ದು ತಗೊಂಡಿರೋದು ಅಂದರೆ ವಕ್ರತುಂಡ, ಏಕದಂತ, ಕೃಷ್ಣಪಿಂಗಾಕ್ಷ, ಗಜವಕ್ತ್ರ, ಲಂಬೋದರ, ವಿಕಟ, ವಿಘ್ನರಾಜೇಂದ್ರ, ಧೂಮ್ರವರ್ಣ, ಬಾಲಚಂದ್ರ, ವಿನಾಯಕ, ಗಣಪತಿ, ಗಜಾನನ. ಯಾರಿಗೆ ಆಯಸ್ಸು, ಸಂಪತ್ತು, ಸಮೃದ್ಧಿ ಎಲ್ಲ ಜೀವನದಲ್ಲಿ ಬೇಕೋ, ಯಾವ ಮನುಷ್ಯನಿಗೆ ಬೇಡ ಇದೆಲ್ಲ, ಯಾರು ಸಮೃದ್ಧಿ ಹೊಂದಬೇಕು ಅಂತ ಇರುತ್ತೋ ಅವರು ಈ ದ್ವಾದಶ ನಾಮನ ದಿನಾಗ್ಲೂ ಸಹ ಗಣೇಶನ ನಾಮನ ಪಠನೆ ಮಾಡಬೇಕು. ಇದರಲ್ಲಿ ಪ್ರತಿಯೊಂದು 12 ನಾಮದ ಮೀನಿಂಗ್ ತಿಳ್ಕೊಳ್ಬೇಕು ಅಂತಂದರೆ, ವಕ್ರತುಂಡ ಅಂತಂದರೆ ಅವನ ದಂತ ಮುರಿದು ಹೋಗಿದೆ, ದಂತ ಮುರಿದವನು. ಏಕದಂತ ಅಂದರೆ ಒಂದೇ ದಂತವನ್ನು ಹೊಂದಿರುವವನು. ಕೃಷ್ಣ ಪಿಂಗಾಕ್ಷ ಎಂದರೆ ಕೆಂಪು ಮಿಶ್ರಿತ ಕಪ್ಪು ಕಣ್ಣು ಹೊಂದಿರುವವನು. ಗಜವಕ್ತ್ರ ಅಂತ ಹೇಳಿದ್ರೆ ಆನೆ ಮುಖದವನು. ಲಂಬೋದರ ಅಂದರೆ ದೊಡ್ಡ ಹೊಟ್ಟೆಯವನು. ವಿಕಟ ಅಂದರೆ ಶತ್ರುಗಳಿಗೆ ಕ್ರೂರಿ. ವಿಘ್ನರಾಜೇಂದ್ರ ಅಂದರೆ ವಿಘ್ನಗಳನ್ನೆಲ್ಲ ಪರಿಹರಿಸುವವನು. ಧೂಮ್ರವರ್ಣ ಅಂತ ಹೇಳಿದರೆ ಹೊಗೆಯ ಬಣ್ಣದವನು. ಬಾಲಚಂದ್ರ ಹಣೆಯಲ್ಲಿ ಅರ್ಧಚಂದ್ರನನ್ನು ಧರಿಸಿದವನು. ವಿನಾಯಕ ವಿಘ್ನ ನಿವಾರಿಸುವವನು. ಹೀಗೆ ಗಣಪತಿ ಎಲ್ಲ ಗಣಗಳಿಗೆ ಒಡೆಯ, ಗಜಾನನ ಆನೆ ಮುಖದವನು. ಯಾರು ಈ ಸ್ತೋತ್ರ ಪಠನೆ ಮಾಡ್ತಾರೋ 6 ತಿಂಗಳಲ್ಲಿ ಅವರಿಗೆ ಫಲ ಲಭಿಸುತ್ತೆ. ಹಾಗೆ ಒಂದು ವರ್ಷದಲ್ಲೇ ಅವರು ತುಂಬ ಅಭಿವೃದ್ಧಿ ಹೊಂದುತ್ತಾರೆ ಅಂತ ಒಟ್ಟು ಟೋಟಲ್ ಮೀನಿಂಗ್ ಇದರಲ್ಲಿ ಈ ಸಂಕಷ್ಟ ನಾಶ ಗಣೇಶ ಸ್ತೋತ್ರದಲ್ಲಿದೆ. ನಾವು ಸಹ ಈ ಸ್ತೋತ್ರ ಪಠನೆ ಮಾಡಿ ಜೀವನದಲ್ಲಿ ಅಭಿವೃದ್ಧಿ ಹೊಂದೋಣ. ನಿಮಗಿದು ಇದಿಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ. Thank you.